ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನು ನಡೀತಾ ಇದೆ ಎಂಬ ಸಂಪೂರ್ಣ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ ಸೀತಾ ಫೋನನ್ನು ಇಟ್ಕೊಂಡು ಮೆಸೇಜನ್ನು ನೋಡಿ ತುಂಬಾ ಶಾಕ್ ಆಗಿರ್ತಾರೆ. ರಿಮೈಂಡರ್ ನೋಟಿಸ್ ಕಳಿಸಿದ್ದಾರೆ, ಹಾಗಿದ್ರೆ ಈ ಮನೆ ಹರಾಜಾಗೋ ಟೈಮ್ ಬಂದಾಯಿತು ಅಂತೇಳಿ ಸೀತಾ ತುಂಬಾ ಗಾಬರಿಯಾಗಿರ್ತಾಳೆ. ಇತ್ತ ಸಿಹಿ, ನನ್ನ ಫ್ರೆಂಡ್ ಕಳಿಸಿರೋ ಮೆಸೇಜ್ ತಾನೇ, ಹೇಳು ಸೀತಮ್ಮ ಅಂತ ಕಾಯ್ತಾ ಇರ್ತಾಳೆ. ಸೀತಮ್ಮ ಹೇಳು ಸೀತಮ್ಮ, ಯಾರ ಮೆಸೇಜು ಸೀತಮ್ಮ ಅಂತೇಳಿ ಜೋರಾಗಿ ಕೂಗ್ತಾ ಇರ್ತಾಳೆ. ಸೀತಮ್ಮ, ನೀನು ನನ್ನ ಫ್ರೆಂಡ್ ಜೊತೆ ಮಾತಾಡಬೇಡ ಅಂತ ಹೇಳಿದ್ಯಾ, ನೀನು ಪರ್ಮಿಷನ್ ಕೊಡೋವರೆಗೂ ನಾನು ಮಾತಾಡಲ್ಲ, ಹೇಳು ಸೀತಮ್ಮ ಯಾರ ಮೆಸೇಜು ಅಂತ ಸಿಹಿ ಕೇಳ್ತಾಳೆ. ಆಗ ಸೀತಾ, ಇದು ನಿನ್ನ ಮೆಸೇಜ್ ಅಲ್ಲ ಅಂತ ಹೇಳ್ತಾಳೆ. ನನಗೆ ಗೊತ್ತು, ನನ್ನ ಫ್ರೆಂಡು ಕಾರ್ಡ್ ಸಿಕ್ಕಿದೆ ಅಂತ ಮೆಸೇಜ್ ಮಾಡಿದ್ದಾರೆ, ಆದರೆ ನೀನು ಕೊಡ್ತಾ ಇಲ್ಲ ಅಷ್ಟೇ ಅಂತ ಸಿಹಿ ಹೇಳ್ತಾಳೆ. ಸಿಹಿ, ಇದು ನಿನಗೆ ಬಂದಿರೋ ಮೆಸೇಜ್ ಅಲ್ಲ, ನನಗೆ ಯಾವುದೋ ಮೇಲ್ ಬಂದಿದೆ ಅಂತ ಸೀತಾ ತುಂಬ ಬೇಜಾರಾಗಿ ಹೇಳ್ತಾಳೆ. ಆ ಮಾತಿಗೆ ಸಿಹಿ, ಹಾಗಿದ್ರೆ ನನ್ನ ಫ್ರೆಂಡ್ ಅಲ್ವಾ ಅಂತೇಳಿ ಬೇಜಾರು ಮಾಡ್ಕೊತಾಳೆ. ಸರಿ ಬಿಡು ಅಂತೇಳಿ ತಿಂಡಿ ತಿಂತಾ ಇರ್ತಾಳೆ. ಇತ್ತ ಸೀತಾ ಆಫೀಸ್ಗೆ ಹೋಗ್ತಾ ರೆಡಿಯಾಗಿರ್ತಾಳೆ. ಆಗ ಇನ್ನೊಂದು ವಾರ ಅಷ್ಟೇ, ಆಮೇಲೆ ಈ ಮನೆ ನಮ್ಮ ಪಾಲಿಗಿರಲ್ಲ, ಆಮೇಲೆ ಬೇರೆಯವ್ರ ಮನೆಯಾಗಿರುತ್ತೆ ಅಂತ ಅನ್ಕೋತಾ ಇರ್ತಾಳೆ. ಇಲ್ಲಿ ಸಿಹಿ ಪುಟ್ಟ ರೆಡಿಯಾಗಿ ಬಂದು, ಸೀತಮ್ಮ ಏನಾಯಿತು, ಏನಾದರೂ ಮರ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಸೀತಾ ತುಂಬಾ ಬೇಜಾರಾಗಿ ಅಳ್ತಾ ಅಳ್ತಾ, ಮರಿಬೇಕು, ಮರಿತಾ ಮುಂದೆ ಸಾಗಬೇಕು ಅಂತ ಹೇಳ್ತಾರೆ. ಅದೇ ಜೀವನ ಅಂತ ಸೀತಾ ಕೇಳಿದಾಗ, ಸೀತಮ್ಮ ನೀನು ಏನು ಹೇಳ್ತಾ ಇದೀಯ, ನನಗೊಂದು ಸ್ವಲ್ಪನೂ ಅರ್ಥ ಆಗ್ತಾಯಿಲ್ಲ ಅಂತ ಸಿಹಿ ಹೇಳ್ತಾಳೆ. ಏನೂ ಇಲ್ಲ ಬಾ ಅಂತೇಳಿ ಮನೆ ಬೀಗ ಹಾಕಿ ಹೋಗ್ತಾ ಇರ್ತಾಳೆ. ಆಗ ಮನೆ ಬಾಗಿಲ ಮೇಲೆ ಸಿಹಿ ಬರ್ದಿರೋ ಮನೆ ಫೋಟೋ ಇರುತ್ತೆ. ಇದನ್ನು ನೋಡಿಕೊಂಡು ಸೀತಾ ತುಂಬಾ ಬೇಜಾರು ಮಾಡ್ಕೊತಾಳೆ. ಇತ್ತ ಸಿಹಿ ಅಜ್ಜಿ ಮನೆಗೆ ಹೋಗ್ತಾಳೆ. ತಾತ ಟೈಮ್ ಆಯ್ತು ಬನ್ನಿ ಹೋಗೋಣ ಅಂತ ಕರೀತಾಳೆ. ಸಿಹಿ ಬಂದೇನೆ, ಸೀತಾ ಆಫೀಸ್ಗೆ ಹೋದ್ಲಾ ಅಂತ ಅಜ್ಜಿ ಕೇಳ್ತಾರೆ. ಹೌದು ಅಂತ ಅಂದಿದ್ದಕ್ಕೆ, ಇದೇನು ಪ್ರತಿದಿನ ಬರ್ತಿದ್ಲು, ಇವತ್ತ್ಯಾಕೆ ಹಾಗೆ ಹೋಗಿದ್ದಾಳೆ ಅಂತ ಅಜ್ಜಿ ಬೇಜಾರು ಮಾಡ್ಕೊತಾರೆ. ಆಗ ಸಿಹಿ, ತಾತ ನಾನು ಕಳಿಸಿರೋ ಲೆಟರ್ ಸಿಕ್ಕಿದೆ ಅಲ್ವಾ ಎಲ್ಲರಿಗೂ ಅಂತ ಕೇಳ್ತಾಳೆ. ಹೌದು ಸಿಕ್ಕಿದೆ ಅಂತ ತಾತ ಹೇಳ್ತಾರೆ. ಎಲ್ರಿಗೆ ಅಂದರೆ ಎಲ್ಲರಿಗೂ, ಆದರೆ ಸಾನ್ವಿ ಒಬ್ಬಳೇ ನನಗೆ ವಾಯ್ಸ್ ನೋಟ್ ಹಾಕಿ ಲೆಟರ್ ಸಿಕ್ಕಿದೆ ಅಂತ ಹೇಳಿದ್ದಾರೆ, ಮತ್ತಾರು ಹೇಳಿಲ್ಲ ಅಂತ ಸಿಹಿ ಹೇಳ್ತಾಳೆ. ಅದಕ್ಕೆ ತಾತ, ಹೌದಾ, ಹಾಗಿದ್ರೆ ಪೋಸ್ಟ್ ಮ್ಯಾನ್ ಅಂಕಲ್ ಹತ್ರ ಹೋಗಿ, ಏನು ಸ್ವಾಮಿ ನಾವು ಕಳಿಸಿರೋ ಕಾರ್ಡೆಲ್ಲ ಕರೆಕ್ಟಾದ ಅಡ್ರೆಸ್ಸಿಗೆ ಕಳಿಸಿದ್ದೀರಾ ಅಂತ ಕೇಳೋದು ಅಷ್ಟೇ ಅಂತ ತಾತ ಹೇಳ್ತಾರೆ. ಆಗ ಸಿಹಿ, ಆದರೆ ತಾತ ಇವತ್ತು ಆ ಕಾರ್ಡ್ ನನ್ನ ಫ್ರೆಂಡ್ಗೆ ತಲುಪಲೇಬೇಕು, ಅವರು ನನ್ನ ಆನ್ಯುವಲ್ ಡೇಗೆ ಬರಲೇಬೇಕು ಅಂತ ಸಿಹಿ ಹೇಳ್ತಾಳೆ. ತಾತ, ಯಾವ ಫ್ರೆಂಡು? ಏನೂ ಇಲ್ಲ ಬಿಡು ದೇವ್ರೆ, ನನ್ನ ಫ್ರೆಂಡ್ಗೆ ಆ ಕಾರ್ಡ್ ತಲುಪಿರುತ್ತೆ ಅಲ್ವಾ, ಅವನು ಓದಿರ್ತಾನ ಅಂತೇಳಿ ಕೈ ಮುಗಿತಾ ಇರ್ತಾಳೆ. ಆಗ ಅಜ್ಜಿ, ಏನು ಬಂಗಾರಿ, ಯಾಕೆ ಇವತ್ತು ಈ ಪತ್ರಗಳನ್ನ ಬಗ್ಗೆ ನಮ್ಮ ಬಂಗಾರಿ ತಲೆ ಕೆಡ್ಸ್ಕೊಂಡಿರೋದು ಅಂತ ಅಜ್ಜಿ ಕೇಳ್ತಾರೆ. ಆಗ ತಾತ, ತಲೆ ಕೆಡ್ಸ್ಕೊಂಡಿಲ್ಲ ಕಣೆ, ಪತ್ರ ಬರೆಯೋ ಮಜಾ ಏನು ಅಂತ ಅವಳಿಗೆ ಈಗ ಅರ್ಥ ಆಗಿದೆ, ಸರಿ ಬಂಗಾರಿ ಹೋಗೋಣ ಸ್ಕೂಲ್ಗೆ ಬಾ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ರಾಮ್ ಸಿಹಿ ಕಳಿಸಿರೋ ಲೆಟರ್ನ ಓದ್ತಾ ಇರ್ತಾನೆ. ಆ ಲೆಟರ್ನಲ್ಲಿ, hi friend, how are you, Saturday my school annual day, I dance, you come friend, I waiting, you know friend, I miss you.
I love you friend. ಹೀಗೆ ಲೆಟರ್ ಬರೆದಿರ್ತಾಳೆ. ಈ ಲೆಟರ್ ನೋಡಿದ Ram I love you too ಬಂಗಾರಿ ಅಂತ ಹೇಳ್ತಾನೆ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಲೆಟರ್ ಬರೆದಿದ್ಯಾ, ಬಟ್ ನಿನ್ನನ್ನು ನೋಡದೆ ಮಾತಾಡದೆ ತುಂಬ ದಿನ ಆಗಿತ್ತು, ತುಂಬಾ ಮಿಸ್ ಮಾಡ್ಕೋತಿದ್ದೆ, ಬಟ್ thank you ಬಂಗಾರಿ ಅಂತ ಹೇಳ್ತಾನೆ. ಹಾಗೆ ಲೆಟರ್ನ ಎದೆ ಮೇಲೆ ಇಟ್ಕೊತಾನೆ. ನೀನೇನು ನನ್ನನ್ನು ಆ್ಯನ್ಯುವಲ್ ಡೇಗೆ ಕರೆದಿದ್ಯಾ, ಓಕೆ, ಆದರೆ ನಿಮ್ಮ ಸೀತಮ್ಮ ಏನು ಬೇಜಾರು ಮಾಡ್ಕೋತಾರೆ ಏನೋ, ನಾನು ಅಲ್ಲಿಗೆ ಬಂದು ನಿಮ್ಮ ಸೀತಮ್ಮ ಕೋಪ ಮಾಡಿಕೊಂಡು ನೀವ್ಯಾಕೆ ಬಂದ್ರಿ ರಾಮ್, ಅಲ್ಲ ರಾಮ್ ಸರ್ ಅಂತೇಳಿ ಮಾತಲ್ಲಿ ಚುಚ್ಚಿ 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 ನನಗೆ ಹಿಂಸೆ ಕೊಟ್ಬಿಡ್ತಾರೆ. ಬಟ್ ಸೀಪುಟ ಎಷ್ಟು ಕ್ಯೂಟಾಗಿ ನನ್ನನ್ನು ಕರ್ಬೇಕಾದ್ರೆ, ಎಷ್ಟು ಕ್ಯೂಟಾಗಿ ನನ್ನನ್ನು ಇನ್ವೈಟ್ ಮಾಡಿದ್ಮೇಲೆ ನಾವು ಹೋಗದೆ ಇರೋಕ್ಕಾಗುತ್ತಾ, ನಾವು ಹೋಗೇ ಹೋಗ್ತೀನಿ ಅಂತ ಹೇಳ್ತಾನೆ ರಾಮ್. ಆಗ ಸಾಧನ ಅಲ್ಲಿಗೆ ಬರ್ತಾರೆ. ರಾಮ್ ಏನಾದರೂ ಬಚ್ಚಿಟ್ಕೋತಾ ಇದೆಯಾ ಅಂತ ಕೇಳ್ತಾರೆ. ನಥಿಂಗ್ ಚಿಕ್ಕಿ, ಏನೂ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಮಾವಯ್ಯ ತಿಂಡಿ ಕರಿತಿದ್ದಾರೆ ಬಾ ಅಂತ ಹೇಳಿ ಕರೀತಾರೆ. ಇತ್ತ ರಾಮ್ ಕೂಡ ಹೋಗ್ತಾರೆ. ಇತ್ತ ಸಾಧನ ಬಂದ್ಬಿಟ್ಟು ಅವ್ರ ಚೇರಲ್ಲೆಲ್ಲ ಏನಿದು ಅಂತ ನೋಡ್ತಾರೆ. ಏನೂ ಸಿಗಲ್ಲ, ಏನು ಬಚ್ಚಿಟ್ಕೊಂಡಲ್ಲ ರಾಮ್ ಅಂತೇಳಿ ಹುಡುಕಿ ಅಲ್ಲಿಂದ ಹೋಗ್ತಾರೆ. ಇತ್ತ ರಾಮ್ ಊಟಕ್ಕೆ ಬಂದಿರ್ತಾನೆ. ಆಗ ಭಾರ್ಗವಿ, ಅಪ್ಪು ಬಂದ, ನನಗೆ ಊಟ ಬಡಿಸ್ಲಾ ಮಾವಯ್ಯ ಅಂತ ಕೇಳ್ತಾರೆ. ಹಾಂ ಅಂತ ಹೇಳ್ತಾರೆ ಮಾವಯ್ಯ. ಭಾರ್ಗವಿ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಕಣಮ್ಮ ಅಂತ ಮಾವಯ್ಯ ಹೇಳ್ತಾರೆ. ಏನು ಮಾವಯ್ಯ ಅಂದಾಗ, ನಾನು ಅದ್ಯಾವುದೋ ಸ್ಕೂಲ್ ಆ್ಯನಿವರ್ಸರಿಗೆ ಮಕ್ಕಳ ಜೊತೆ ಖುಷಿಯಾಗಿರ್ಬೋದಲ್ಲ ಅಂತೇಳಿ ಗೆಸ್ಟಾಗಿ ಬರೋಕ್ಕೆ ಒಪ್ಕೊಂಡಿದ್ದೆ, ಆದರೆ ನನಗೆ ಯಾಕೋ ಇವಾಗ ಹೋಗೋಕ್ಕಾಗ್ತಾಯಿಲ್ಲ ಕಣಮ್ಮ, ಈ ದೊಡ್ಡ ಮನುಷ್ಯ ಈ ಹೀರೋನ ಕೇಳಿದ್ರೆ ನಾನೇನು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತಾನೆ. ನೀನು ಹೋಗ್ಬೋದಮ್ಮ ಅಂತ ಕೇಳ್ತಾರೆ ಮಾವಯ್ಯ. ಅದಕ್ಕೆ ಸರಿ ಮಾವಯ್ಯ ಅಂತ ಭಾರ್ಗವಿ ಕೂಡ ಹೋಗ್ತಾರೆ. ಇತ್ತ ರಾಮ್, ಹಾಗಾದರೆ ತಾತ ಹೇಳ್ತಾ ಇರೋದು CA school day ಫಂಕ್ಷನಿಗ? ಆಗ ರಾಮ್, ತಾತ ಸ್ಕೂಲ್ ಹೆಸರು ಏನು ಹೇಳಿದ್ರಿ ಅಂತ ಕೇಳ್ತಾನೆ. ಅದಕ್ಕೆ ಅದ್ಯಾವುದೋ ಬಿ ಇಂದ ಶುರು ಆಗುತ್ತೆ ಕಣೋ ಅಂತ ಹೇಳ್ತಾರೆ. ಆಗ CA school ಅಂತ ಗೊತ್ತಾಗುತ್ತೆ. ಓ, ಎಂಥ ಆಪರ್ಚುನಿಟಿ ಇದು, ಓ ಮೈ ಗಾಡ್, ಎಂಥ ಆಪರ್ಚುನಿಟಿ ಮಿಸ್ ಮಾಡ್ಕೋತಿದೆ ತಾತ, ನಾ ಹೋಗ್ತೀನಿ don't worry ಅಂತ ಹೇಳ್ತಾನೆ ರಾಮ್. ಅದಕ್ಕೆ ತಾತ ಆಗಲೇ ಹೋಗಲ್ಲ ಅಂತ ಹೇಳ್ದಲ್ಲೋ ಅಂತ ಅಂದಿದ್ದಕ್ಕೆ, ನೋ ತಾತ ನಾನು ಆಗಲೇ ಹೋಗ್ತೀನಿ ಅಂತ ಹೇಳಿದೆ, ನೀವೇ ಕನ್ಫ್ಯೂಸ್ ಆಗಿದ್ದೀರಾ ಅಂತ ರಾಮ್ ಉಲ್ಟಾ ಹೊಡಿತಾರೆ. ತಾತ ನೀವೇ ಮರ್ತ್ಬಿಟ್ಟಿದ್ದೀರಾ ಚಿಕ್ಕಿ, you don't worry, ನಾನೇ ಹೋಗ್ತೀನಿ, ನಾನೇ ಮ್ಯಾನೇಜ್ ಮಾಡ್ತೀನಿ ಅಂತ ರಾಮ್ ಹೇಳ್ತಾರೆ. ಆಗ ಸೂರಿ ತಾತ, ಏನೋ ದೋಸೆ ತಿರುವಾಗ್ತಂಗೆ ಮಾತನ್ನು ಉಲ್ಟಾ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ತಾತ ನಿಜವಾಗ್ಲೂ ನಿಮ್ಗೆ ವಯಸ್ಸಾಗಿದೆ ಅಲ್ಲ, 10 ಜನ ಮಕ್ಕಳನ್ನ ಮೀಟ್ ಮಾಡಿದರೆ ಎಷ್ಟು ಹೊಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಗೊತ್ತಾ, ನಾ ಹೋಗ್ತೀನಿ ಬಿಡಿ ಅಂತ ರಾಮ್ ಹೇಳ್ತಾರೆ. ಸೂರಿ ತಾತ ಆಯ್ತಪ್ಪ ಸದ್ಯ ಹೋಗ್ತೀನಿ ಅಂದಲ್ಲ ನೀ, ಅದೇ ನನಗೆ ಸಂತೋಷ ಅಂತ ಹೇಳ್ತಾರೆ. ಇತ್ತ ಭಾರ್ಗವಿನ, ಭಾರ್ಗವಿ ನೀನು ಹೋಗೋದು ಬೇಡ ಬೇಡಮ್ಮ, ನೀನು ಮನೆ ಕೆಲಸ ನೋಡ್ಕೊ, ರಾಮ ಹೋಗ್ತಾನಂತೆ ಅಂತ ಸೂರಿ ತಾತ ಹೇಳ್ತಾರೆ. ಇತ್ತ ಭಾರ್ಗವಿ, ಇವನು ಬಿಟ್ಟರೆ ನಮ್ಗೆ ಅವಕಾಶ, ಅದೇ ಇವನು ಬೇಡ ಅಂದರೆ ಆ ಅವಕಾಶನ ನಾನು ಬಿಟ್ಕೊಟ್ಬಿಡ್ಬೇಕಾ, ಇವನ ಹತ್ರ ಕಿತ್ಕೊಂಡ್ರೆ ಮಾತ್ರ ಅದು ನಮಗೆ ಸಿಗೋದು. ಇಲ್ಲಿ ರಾಮ್ ದಾಳಿಂಬೆ ಹಣ್ಣನ್ನು ಚಾಕು ಹಿಡ್ಕೊಂಡು ತಿನ್ನೋಕೆ ಪ್ರಯತ್ನ ಮಾಡ್ತಿರ್ತಾರೆ. ಅಪ್ಪು ಹುಷಾರು, ನೀನು ಆಡ್ತಿರೋದು ಚಾಕು ಜೊತೆ, ಬಿ ಕೇರ್ಫುಲ್ ಅಂತ ಭಾರ್ಗವಿ ಇಂಡೈರೆಕ್ಟಾಗಿ ಹೇಳ್ತಾಳೆ.
ಇತ್ತ ಸೀತಾ ಹಾಗೂ ಪ್ರಿಯಾ ನಡ್ಕೊ ಬರ್ತಿರ್ತಾರೆ. ಸೀತಾ, ನಮ್ಮ ಮನೆ ಬದಲಾಯಿಸೋ ಟೈಮ್ ಬಂತು ಪ್ರಿಯಾ. ಬ್ಯಾಂಕ್ ಅವರು ನಮ್ಮ ಮನೇನ ಆ್ಯಕ್ಷನಲ್ಲಿ ಇಟ್ಟಿದ್ದಾರೆ. ಯಾರ ಪಾಲಾಗುತ್ತೋ ಏನೋ. ಛೇ, ಇರೋದೊಂದು ಮನೆನೂ ನಮ್ಮ ಕೈಲಿ ಉಳಿಸ್ಕೊಳಕ್ಕಾಗ್ತಿಲ್ವಲ್ಲೇ, ಎಂಥ ಹಣೆ ಬರ ನೋಡು ಅಂತ ಪ್ರಿಯಾ ಹೇಳ್ತಾಳೆ. ಅದಕ್ಕೆ ಸೀತಾ, ಅದು ಗೊತ್ತಿರೋ ವಿಷಯನೇ, ಅಟ್ಲೀಸ್ಟ್ ಈ ಸಾಲದ ಹೊರೆಯಿಂದ ತಪ್ಪಿಸ್ಕೊಂತೀವಲ್ಲ, ಅದೇ ಮುಖ್ಯ. ಒಂದು ವಾರಕ್ಕೆ ಆ್ಯಕ್ಷನ್ ಅಂತ ಬ್ಯಾಂಕಿಂದ ಮೇಲ್ ಬಂದಿತ್ತು. ನಾನು ಅಲ್ಲಿವರೆಗೂ ನಿನ್ನ ಹೆಲ್ಪು ನನಗೆ ಬೇಕಾಗುತ್ತೆ. ನಾನು ಮತ್ತು ಸಿಹಿ ಅಲ್ಲಿವರೆಗೂ ನಿಮ್ಮ ಮನೇಲಿ ಇರ್ಬೋದಾ ಅಂತ ಸೀತಾ ಕೇಳ್ತಾಳೆ. ಅದಕ್ಕೆ ಪ್ರಿಯಾ, ಲೇ ಯಾರೇ ನೀನು, ಯಾರೋ ದೂರದ ಫ್ರೆಂಡ್ ಹತ್ರ ಕೇಳ್ತಿದೀಯಾ ಅಂತ ಕೇಳ್ತಾರೆ. ಅಲ್ಲ ಕಣೆ, ನಾನು ಮತ್ತು ಸಿಹಿ ಇಬ್ಬರು ಬಂದರೆ ನಿನಗೆ ತೊಂದರೆ ಆಗಲ್ವಾ ಅಂತ ಹೇಳ್ತಾಳೆ. ಅಲ್ಲ ಕಣೆ, ನಾನು ನಿನ್ನ ಫ್ರೆಂಡು, ನನ್ನ ಕೈಲಿ ಇಷ್ಟು ಮಾಡೋಕ್ಕಾಗಲ್ವಾ? ಓಕೆ, ಬೇಜಾರು ಮಾಡ್ಕೋಬೇಡ, ಮನೆ ಕೈ ತಪ್ಪೋಗುತ್ತೆ ಅಂತ ಬೇಜಾರು ಮಾಡ್ಕೋಬೇಡ. ಅದಕ್ಕೆ ಸೀತಾ, ನಾವು ಪಡ್ಕೊಬಂದಿರೋದೇ ಅಷ್ಟು ಕಣೆ, ಅಷ್ಟಕ್ಕೂ ಪರಿಸ್ಥಿತಿ ಹೇಗಿದೆ ಅದನ್ನು ನಿಭಾಯಿಸ್ಬೇಕಲ್ವಾ, ಅಷ್ಟಕ್ಕೂ ಹೋಗ್ಬೇಕಾದ್ರೆ ಏನೂ ತೊಗೊಂಡೋಗಲ್ಲ ಅಲ್ವಾ? ಅದಕ್ಕೆ ಪ್ರಿಯಾ, ಲೇ ಈ ರೀತಿ ಅಡ್ಗೋಲಜ್ಜಿ ಥರ ಮಾತಾಡಬೇಡ ಅನ್ನೋಷ್ಟರೊಳಗೆ ಫೋನ್ ಕಾಲ್ ಬರುತ್ತೆ. ನೋಡು ನಮ್ಮಮ್ಮನ ಫೋನು, ನಮ್ಮಮ್ಮನೂ ನಿನ್ನ ರೀತಿಯೇ ಮಾತಾಡ್ತಾರೆ ಈಗ ಅಂತೇಳಿ ಫೋನ್ ಪಿಕ್ ಮಾಡ್ತಾಳೆ. ಓಕೆ, ನಾನು ಕಾಲ್ ಪಿಕ್ ಮಾಡಿ ಬರ್ತೀನಿ, ನೀನು ಆಫೀಸ್ ಒಳಗೆ ಹೋಗು ಅಂತೇಳಿ ಪ್ರಿಯಾ ಕಾಲ್ ಪಿಕ್ ಮಾಡ್ತಾಳೆ. ಹಾಂ ಹೇಳಮ್ಮ, ನಾನು ಪ್ರೊಫೈಲ್ ನೋಡಿದೆ, ಆ ಕೋಟ್ಯಾಧೀಶ್ವರ ಪ್ರೊಫೈಲ್ನ ಹುಡುಗನ ಫೋಟೋ ನೋಡಿದೆ, ಬಟ್ ನನಗೆ ಇಷ್ಟ ಆಗಲಿಲ್ಲ ಅಂತ ಪ್ರಿಯಾ ಹೇಳ್ತಾಳೆ. ಯಾಕೋ ಇಷ್ಟ ಆಗಲಿಲ್ಲ, ಅದೆಲ್ಲ ಬೇಡ ಅಂತ ಹೇಳುವಮ್ಮ ನೀನು ಅಂತ ಹೇಳ್ತಾಳೆ ಪ್ರಿಯಾ. ಕೈಲಾಗಲ್ಲಮ್ಮ, ಹಾಗಂತ ಯಾರನ್ನ ಮುಖ ಮುಖಿ ನೋಡಿದೆ ನಾನು ಮದುವೆ ಆಗೋಕ್ಕಾಗಲ್ಲ, ನನಗೆ ಅನ್ನಿಸ್ಬೇಕು ಅಂತ ಅಂತಾಳೆ. ಏನು ಅನ್ನಿಸ್ಬೇಕು ಅಂತಂದರೆ ನೋಡ್ತಿದ್ದ ತಕ್ಷಣ ನನ್ನವನು ಅಂತ ಅನ್ನಿಸ್ಬೇಕು ಅಂತಾಳೆ. ಅದೇ ಟೈಮ್ಗೆ ಅಶೋಕ್ ಅಲ್ಲಿ ಬರ್ತಾರೆ. ಹಾಗೆ ಇಲ್ಲಿ ವಿಶ್ವ ಮೊಬೈಲಲ್ಲಿ ಮ್ಯಾಚ್ ನೋಡ್ತಾ ಕೂತಿರ್ತಾರೆ. ಆಗ ಭಾರ್ಗವಿಗೆ ಫೋನ್ ಬರುತ್ತೆ. ಮೇಡಮ್, ಆ ಮನೆಯ ಆಕ್ಷನ್ ಡೇಟ್ ಗೊತ್ತಾಗಿದೆ, ಹರಾಜಿನ ಡೇಟ್ ಗೊತ್ತಾಗಿದೆ ಮೇಡಮ್ ಅಂತ ಹೇಳ್ತಾರೆ. ಓಕೆ thank you ಅಂತ ಹೇಳಿ ವಿಶ್ವನ ಬಳಿ ಬರ್ತಾಳೆ ಭಾರ್ಗವಿ. ವಿಶ್ವ, ಈಗ ನೀನೊಂದು ಕೆಲಸ ಮಾಡಬೇಕು, ಒಂದು ಇನ್ವೆಸ್ಟ್ಮೆಂಟ್ ಇದೆ, ಅದನ್ನು ನೀನು ಮಾಡಬೇಕು ವಿಶ್ವ ಅಂತ ಹೇಳ್ತಾಳೆ. ನೋಡಿ ಭಾರ್ಗು, ಈ ಜುಜ್ಬಿ 5-6 ಕೋಟಿ ಇನ್ವೆಸ್ಟ್ಮೆಂಟ್ ಎಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ, 5-6 ಕೋಟಿನ? ಅಟ್ಲೀಸ್ಟ್ 1 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡೋ ಯೋಗ್ಯತೆ ನಿನಗಿಲ್ಲ. ಯಾಕೆ ಪ್ಲೇಯರ್ ಮಾತೇ ನಿಲ್ಲಿಸ್ಬಿಟ್ಟೆ? ನಿನ್ನ ಜೊತೆ ಆ ರೀತಿ ಎಕ್ಸ್ಪೆಕ್ಟ್ ಮಾಡೋದೆಲ್ಲ ಮರ್ತ್ಬಿಟ್ಟಿದ್ದೀನಿ. ಈಗ ಆ ಪ್ರಾಪರ್ಟಿಗೆ 50 ಲಕ್ಷ ಅಲ್ಲ, ಅದಕ್ಕೆ ಮೇಲ್ಪಟ್ಟು ಬೆಲೆ ಕಟ್ಟುತ್ತೀನಿ, ಅದ್ರ ಮೇಲೆ ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ ಮಾವಿನ ಹತ್ರ ಹೋಗಿ ಹೇಳು ಅಂತ ಭಾರ್ಗವಿ ಹೇಳ್ತಾರೆ. ಅದಕ್ಕೆ ವಿಶ್ವ, ನೋಡಿ ಭಾರ್ಗು, ಅದು ಯಾವ ಪ್ರಾಪರ್ಟಿ ಏನು ಎತ್ತ ಅಂತ ಕ್ಲಾರಿಟಿ ಕೊಡು, ಅದಿಲ್ಲದೆ ಹೇಗೆ ಮಾತಾಡಲಿ ಅಂತ ಕೇಳ್ತಾನೆ. ಅದಕ್ಕೆ ಭಾರ್ಗವಿ, ಕ್ಲಾರಿಟಿ ನನಗಿದೆ, ಅದು ನಿಮಗೆ ಗೊತ್ತಾಗೋದು ಬೇಕಾಗಿಲ್ಲ ಅಂತ ಹೇಳ್ತಾಳೆ. ನಿನ್ನ ಹೆಸರಲ್ಲಿ ಇನ್ವೆಸ್ಟ್ ಮಾತ್ರ ಮಾಡ್ತಿರೋದು, ಎದ್ದೋಗಿ ಮಾವಿನ ಹತ್ರ ಮಾತಾಡು ಅಂತ ಭಾರ್ಗವಿ ಕಂಡೀಷನ್ ಆಗಿ ಹೇಳ್ತಾಳೆ. ಇತ್ತ ಸೂರಿ ತಾತ ಮಂಕುತಿಮ್ಮನ ಕಗ್ಗವನ್ನ ಓದ್ಕೊಂಡು ಕೂತಿರ್ತಾರೆ. ಆಗ ವಿಶ್ವ ಅಲ್ಲಿ ಬಂದು, ಅಪ್ಪಾಜಿ ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತ ಹೇಳ್ತಾರೆ. ಏನದು ಅಂದಾಗ, ನಾನು ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಏನದು ಅಂತ ಕೇಳ್ತಾರೆ. ಅದು ಬೆಂಗಳೂರಿನಲ್ಲಿ ಮಧ್ಯದಲ್ಲಿ ಒಂದು ಪ್ರೈಮ್ ಲೊಕೇಶನ್ ತುಂಬ ಚೆನ್ನಾಗಿದೆ ಅಂತ ವಿಶ್ವ ಹೇಳ್ತಾರೆ. ಅದನ್ನು ಕೊಂಡ್ಕೊಳ್ಳೋಣ ಅಂತ ಹೇಳ್ತಿದ್ದೀನಿ ಅಪ್ಪಾಜಿ ಅಂತ ಹೇಳ್ತಾನೆ. ಯಾವ ಪ್ರಾಪರ್ಟಿ, ಪೇಪರೆಲ್ಲ ಕ್ಲಿಯರಾಗಿದೆಯಾ, ಕೊಂಡ್ಕೊಳ್ಳೋ ಉದ್ದೇಶ ಅಂತ ಸೂರಿ ತಾತ ಕೇಳ್ತಾರೆ. ಆಗ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಆಗ ತಾತ ಎಲ್ಲ ಸ್ಪಷ್ಟವಾಗಿದ್ರೆ ತಗೋಬೋದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಬಂದು, ಮಾವಯ್ಯ ಅದು ಆ್ಯಕ್ಷನಲ್ಲಿ ಬಂದಿರೋ ಪ್ರಾಪರ್ಟಿ, ಹಳೆ ಬೆಂಗಳೂರಲ್ಲಿದೆ, ತುಂಬಾ ಒಳ್ಳೆ ಪ್ರಾಪರ್ಟಿ, ಇವ್ರು ಇದರಲ್ಲೆಲ್ಲ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂದರೆ ನನಗೆ ಶಾಕ್ ಆಯಿತು ಅಂತ ಹೇಳ್ತಾಳೆ. ನಿನ್ನ ಹತ್ರ ಡಿಸ್ಕಸ್ ಮಾಡಿದಾನ ಅಂತ ಭಾರ್ಗವಿ ಅಂತ ಸೂರಿ ತಾತ ಕೇಳ್ತಾರೆ. ಹಾಗಿದ್ರೆ ಪರವಾಗಿಲ್ಲ, ನನಗೆ ಧೈರ್ಯ ಬಂತು, ಹಾಗಿದ್ರೆ ಓಕೆ ಅಂತ ಹೇಳ್ತಾರೆ ಸೂರಿ ತಾತ. ಇತ್ತ ವಿಶ್ವ ಇದನ್ನೆಲ್ಲ ಇವಳೇ ಬಂದು ಹೇಳ್ಬೋದಿತ್ತಲ್ಲ, ನನ್ನ ಕೈಲೇ ಕೇಳಿಸ್ಲು ಅಂತ ಅನುಮಾನ ಪಡ್ತಿರ್ತಾನೆ. ನೀವು ಹ್ಞೂ ಅಂತ ಅಂತೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು ಮಾವಯ್ಯ, ಹಾಗಿದ್ರೆ ಮುಂದುವರ್ಸದಾ ಅಂತ ಕೇಳ್ತಾರೆ. ಓಕೆ, ನಂದೇನು ಅಭ್ಯಂತರ ಇಲ್ಲ ಅಂತ ಸೂರಿ ತಾತನೂ ಹೇಳ್ತಾರೆ. ರಾಮತ್ರ ಹೇಳು, ಎಲ್ಲ ಅವನೇ ನೋಡ್ಕೊತಾನೆ ಅಂತ ತಾತ ಹೇಳ್ತಾರೆ. ಆಗ ಭಾರ್ಗವಿ ಸರಿ ಅಪ್ಪಾಜಿ ಅಂತೇಳಿ ರೂಮಿಂದ ಹೊರಗಡೆ ಬಂದು, ರಾಮ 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 ಇಂಥ ಚಿಕ್ಕ ವಿಷಯಕ್ಕೆಲ್ಲ ಅವನನ್ನು ಕೇಳಬೇಕಾ, ಅವನ ಮುಂದೆ ಹೋಗಿ ನಿಂತ್ಕೋಬೇಕಾ, ಈ ಭಾರ್ಗವಿ ದಾರಿನೇ ಬೇರೆ ಮಾವಯ್ಯ ಅಂತೇಳಿ ಕೋಪ ಮಾಡ್ಕೊಂಡಿರ್ತಾಳೆ. ನೋಡ್ತಾ ಹೋಗಿ ಹೇಗೆ ಎಲ್ಲನೂ ಬದಲಾಯಿಸ್ತೀನಿ ಅಂತೇಳಿ ಅಲ್ಲಿಂದ ಹೋಗ್ತಾಳೆ. ಇತ್ತ ಪ್ರಿಯ ಅಶೋಕನ ನೋಡಿ ಇವ್ರಿಗೆ 100 ವರ್ಷ ಆಯಸ್ಸಂತೂ ಪಕ್ಕ, ಇವ್ರ ಬಗ್ಗೆನೇ ಹೇಳ್ತಿದ್ದೆ ಹಾಗೆ ಬಂದ್ಬಿಟ್ರು ಅಂತ ಅಶೋಕ್ನ ನೋಡ್ತಾ ಹಾಗೇನೆ ಹೇಳ್ತಾರೆ. ಹೀಗೆ ಅಶೋಕ್ ಹಾಗೂ ಪ್ರಿಯ ಇಬ್ಬರು ಒಬ್ಬರನ್ನೊಬ್ಬರು ನೋಡ್ತಾ ಹಾಗೆ ನಿಂತಿರ್ತಾರೆ. ಇತ್ತ ರಾಮ್ ಬರ್ತಾರೆ. ಏನೂ ಇಲ್ಲ ಏನೂ ಇಲ್ಲ ಅಂತೇಳಿ ಅಳ್ಳೋಗ್ಬಿಡ್ತದಲ್ಲ ಮಾರಾಯ, ನಡೀಲಿ ನಡೀಲಿ ಆಮೇಲೆ ವಿಚಾರಿಸ್ಕೋತೀನಿ ಅಂತ ರಾಮ್ ಹೇಳ್ಕೊತಾನೆ. ಹಾಗೆ ಜೋರಾಗಿ ಗುಡ್ ಮಾರ್ನಿಂಗ್ ಗೈಸ್ ಅಂತ ಹೇಳ್ತಾನೆ ರಾಮ್. ಈ ಮಾತಿಗೆ ಪ್ರಿಯಾ ಕೂಡ ಗಾಬರಿಯಿಂದ ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ತಾನೆ. ಗುಡ್ ಮಾರ್ನಿಂಗ್ ಅಂತೇಳಿ ಅಶೋಕನಿಗೆ ರೇಗಿಸಿ ಅಲ್ಲಿಂದ ಹೋಗ್ತಾನೆ ರಾಮ್. ಆಗ ಅಶೋಕ್ ಕೂಡ ಪ್ರಿಯಾಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಯಾವುದೋ ಫೋನ್ ಬಂದಿತ್ತು ಅಂತ ಕೇಳ್ತಾರೆ. ಅದು ನಮ್ಮ ಅಮ್ಮಂದು ಸರ್ ಅಂತ ಹೇಳ್ತಾಳೆ. ಹಾಗಿದ್ರೆ ಅಡುಗೆ ಮಾಡೋದು ಕಲ್ತೀಯಾ ಅಂತ ಕೇಳಿದ್ರ ಅಂತ ಕೇಳ್ತಾರೆ. ಅಲ್ಲ ಸರ್, ಯಾವುದೋ ಸಂಬಂಧ ಬಂದಿತ್ತು, ಒಳ್ಳೆ ಶ್ರೀಮಂತರ ಸಂಬಂಧ ಅಂತೆ, ಅದಕ್ಕೆ ಫೋನ್ ಮಾಡಿದರು. ಅಮ್ಮ ಒಪ್ಕೊ ಅಂತ ತುಂಬಾ ಫೋರ್ಸ್ ಮಾಡ್ತಿದ್ರು ಸರ್ ಅಂತ ಹೇಳ್ತಾಳೆ. ಅದಕ್ಕೆ ಅಶೋಕ್ ತುಂಬಾ ಬೇಜಾರು ಮಾಡಿಕೊಂಡು ನೈಸ್ ಗುಡ್ ಲಕ್ ಅಂತ ಹೇಳ್ತಾರೆ. ಹಾಗಂತ ಹೇಳಿ ಅಶೋಕ್ ಅಲ್ಲಿಂದ ಹೊರಗಡೆ ಬರ್ತಾರೆ. ಇತ್ತ ಪ್ರಿಯಾ ಅಲ್ಲಿಂದ ಬಂದು ಜೋರಾಗಿ ಆದರೆ ನಾನು ನೋ ಅಂದೆ ಅಂತ ಅಶೋಕ್ ಕೇಳೋ ಹಾಗೆ ಕೂಗ್ತಾರೆ. ಆಗ ಅಶೋಕ್ ನಗ್ತಾನೆ. ಇತ್ತ ರಾಮ್ ಫೋನ್ನಲ್ಲಿ ಮಗ ನಾನೆಲ್ಲ ನೋಡಿದೆ ಅಂತ ಮೆಸೇಜ್ ಕಳಿಸ್ತಾರೆ. ಆ ಮೆಸೇಜನ್ನು ನೋಡಿದ ಅಶೋಕ್ ಇವನೇನು ನೋಡಿದ್ನಪ್ಪ, ಇವನೊಬ್ಬನೇನಾ ಅಥವಾ ಎಲ್ಲರೂ ನೋಡಿದ್ರಾ ಅಂತೇಳಿ ಗಾಬರಿಯಿಂದ ಅಲ್ಲಿಂದ ಹೋಗ್ತಾರೆ. ಹಾಗೆ ರಾಮ್ ಗುಡ್ ಮಾರ್ನಿಂಗ್ ಹೇಳ್ಕೊಂಡು ಒಳಗೆ ಬರ್ತಾರೆ. ಆಗ ಸೀತಾ ಕೂಡ ಗುಡ್ ಮಾರ್ನಿಂಗ್ ಹೇಳ್ತಾಳೆ. ಗುಡ್ ಮಾರ್ನಿಂಗ್ ಸೀತಾ ಅಂತೇಳಿ ಒಳಗೆ ಬಂದ್ಬಿಟ್ಟು ಸಿಹಿ ಕಳಿಸಿರೋ ಕಾರ್ಡ್ ಸಿಕ್ತು, thank you ಅಂತ ಹೇಳ್ಬಿಡ್ಲಾ ಅಂತ ಯೋಚನೆ ಮಾಡ್ತಾನೆ. ಇಡೀ ಆಫೀಸ್ ಕೆಲಸ ಎಲ್ಲ ಇವ್ರದ್ದೇ ಅಂತ ಒಂದು ನಿಮಿಷನೂ ನನ್ನ ಕಡೆ ತಿರುಗಿ ನೋಡದೆ ಕೆಲಸ ಮಾಡ್ತಿದ್ದಲ್ಲ, ಅಪ್ಪ ಹೇಳೋದು, ಹೇಗಾದ್ರು ಮಾಡಿ ಕಾರ್ಡ್ ಸಿಕ್ಕಿದೆ ಅಂತ ಹೇಳಬೇಕಲ್ಲ ಅಂತ ಯೋಚನೆ ಮಾಡಿ ಪ್ಲ್ಯಾನ್ ಮಾಡ್ತಾನೆ. ಹಾಗಂತ ಹೇಳಿ ಸಿಹಿ ಕೊಟ್ಟಿರೋ ಕಾರ್ಡನ್ನು ಸೀತಾ ಮುಂದೆ ಕೆಳಗಾಕ್ತಾನೆ. ಮತ್ತೆ ಮೊಬೈಲ್ ಎತ್ಕೊಳ್ಳೋ ಹಾಗೆ ಆ ಕಾರ್ಡನ್ನು ಎತ್ಕೊಂಡು ಜೋಬಲ್ಲಿ ಇಡ್ತಾನೆ. ಇದನ್ನು ನೋಡಿದ ಸೀತಾ, ಇದು ಸಿಹಿ ಕಳಿಸಿರೋ ಕಾರ್ಡಲ್ವಾ, ಹಾಗಿದ್ರೆ ಲೆಟರ್ ಸಿಕ್ಕಿದೆ ಅಂತ ಆಯಿತು. ಹಾಗೆ ಕ್ಯಾಬಿನ್ ಒಳಗೆ ಬಂದ ರಾಮ, ಅಲ್ಲ ಕಾರ್ಡ್ ಸಿಕ್ತು ಅಂತ ಸೀತಾ ಅವ್ರಿಗೆ ಹೇಳ್ಬಿಡ್ಲಾ? ಹೇಳಿದ್ರೆ ಏನಾಗುತ್ತೆ, ಅವ್ರಿಗೆ ನನ್ನ ಮೇಲೆ ಕೋಪ ಇದೆ, ಅವ್ರಿಗೆ ನನ್ನ ಮೇಲೆ ಕೋಪ ಇದೆ, ಆದರೆ ನನಗೆ ಅವ್ರ ಮೇಲೆ ಕೋಪ ಇಲ್ಲ. ಆ್ಯಸ್ ಯೂಶುವಲ್ ನಾರ್ಮಲಾಗಿ ಮಾತಾಡ್ಬೋದಲ್ವಾ? ಹಾಗಿದ್ರೆ ಸೀತಾ ಹತ್ರ ಸ್ಟ್ರೈಟ್ ಹೋಗ್ತೀನಿ, ನನ್ನ ಫ್ರೆಂಡ್ ಕಳಿಸಿರೋ ಕಾರ್ಡ್ ಸಿಕ್ತು, ಕ್ಯೂಟ್, ತುಂಬ ಚೆನ್ನಾಗಿದೆ, thanks for the card ಅಂತ ಹೇಳ್ಬಿಡ್ತೀನಿ. ಏನೇ ಆದರೂ ನನ್ನ ಮತ್ತು ಸಿಹಿ ಫ್ರೆಂಡ್ಶಿಪ್ ಪ್ಯೂರ್ ಅಲ್ವಾ, ಸೀತಾ ಕೂಡ ಒಪ್ಕೊತಾಳೆ, ಅವರು ಕೂಡ ಅರ್ಥ ಮಾಡ್ಕೋತಾರೆ ಅಂತೇಳಿ ಲೆಟರ್ನ ಕೊಡೋಕೆ ಹೋಗ್ತಾರೆ. ಆಗ ಸೀತಾ ಲ್ಯಾಪ್ಟಾಪ್ ತೊಗೊಂಡು ಅಲ್ಲಿಂದ ಹೊರಗಡೆ ಹೊರಟೋಗ್ಬಿಡ್ತಾರೆ. ಆಗ ಪಕ್ಕದಲ್ಲಿರೋ ವರ್ಕರ್ಸ್ಗಳು, ಏನು ಸರ್ ಏನಾಯಿತು, ನಿಮ್ಮ ಚೇಂಬರ್ ಬಿಟ್ಟು ಇಲ್ಲಿ ಬಂದಿದ್ದೀರಾ ಅಂತ ಹೇಳ್ತಾರೆ. ಸರ್ ನಿಮಗೆ ಇಲ್ಲೇ ಕೂತ ಅಭ್ಯಾಸ ಅಲ್ವಾ, ಅದೇ ನೆನಪಲ್ಲಿ ಇಲ್ಲಿಗೆ ಬಂದ್ರಾ ಅಂತ ಕೇಳ್ತಾರೆ. ಅದಕ್ಕೆ ರಾಮ್ ಕೂಡ, ಹೌದು ಈ ಜಾಗ ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ, ಮರ್ತ್ಕೊಂಡು ಇಲ್ಲಿ ಬಂದೆ ಅಂತ ಹೇಳ್ತಾರೆ. ಸಡನ್ನಾಗಿ ಈ ಜಾಗ ಚೇಂಜ್ ಆದಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಲ್ವಾ? ಎನಿವೆ ಮೊದಲಿನ ಜಾಗನೇ ಕಂಫರ್ಟ್ ಅಂತ ಅನಿಸುತ್ತೆ. ಎನಿವೆ ಗೈಸ್, ಯಾವುದೋ ಯೋಚನೆಯಲ್ಲಿ ಬಂದ್ಬಿಟ್ಟೆ, ನೀವು ಕಂಟಿನ್ಯೂ ಮಾಡಿ ಅಂತೇಳಿ ಅಲ್ಲಿ ರಾಮ್ ಹೋಗ್ತಾರೆ. ಇತ್ತ ಸೀತಾ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಅಲ್ಲೇ ನಿಂತಿರ್ತಾರೆ. ಹಾಗೆ ಇಲ್ಲಿ ರಾಮ್ ಸೀತಾಳ ಬಗ್ಗೆ ನೋಡ್ತಾ, ಸೀತಾ you understand, ನನಗೆ ಈ ಡಿಸ್ಟೆನ್ಸ್ ಉಸಿರುಗಟ್ಟಿದಾಗುತ್ತೆ, ಪ್ಲೀಸ್ ಸೀತಾ ಅರ್ಥ ಮಾಡ್ಕೊಳ್ಳಿ ಸೀತಾ ಅಂತೇಳಿ ಮನಸ್ಸಲ್ಲಿ ಹೇಳ್ಕೊತಾ ಸೀತಾ ಕಡೆ ನೋಡಿಬಿಟ್ಟು ಹಾಗೆ ಸೈಲೆಂಟಾಗಿ ಹೊರಟೋಗ್ತಾರೆ ರಾಮ್. ಇತ್ತ ಸೀತಾ ಕೂಡ ರಾಮನ್ನ ನೋಡ್ತಾ ಹಾಗೆ ನಿಂತಿರ್ತಾರೆ. ಇದಾಗಿತ್ತು ಗುರುವಾರದ ಸೀತಾರಾಮ ಧಾರಾವಾಹಿಯ ಸಂಪೂರ್ಣ ಸಂಚಿಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೀತಾರಾಮ ಅಮೃತಧಾರೆ ಹೆಚ್ಚಿನ ಧಾರಾವಾಹಿಗಳ ಸಂಚಿಕೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.